ಸೊ ಇದು ಬಂದ್ಬಿಟ್ಟು ಈಗ ನಾವು ಪ್ರೊಕ್ಯೂರ್ ಮಾಡ್ಬೇಕಂದ್ರೆ ಕನಕಪುರದಲ್ಲಿ ಮಾತ್ರ ಏನ ಇಲ್ಲ ಬೆಂಗಳೂರಲ್ಲಿ ಇದೆಯಾ?
ಪ್ರೊಕ್ಯೂರ್ಮೆಂಟ್ ಇಲ್ಲಿ ನಮ್ಮ ರೈತರ ಕಡೆ ಆಗತ್ತೆ. ಮತ್ತೆ ಪ್ರತಿ ಶನಿವಾರ ನಾವು ಕನಕಪುರ ರೋಡ್ ಜುಡಿಷಿಯಲ್ ಲೇಔಟ್ ಇದೆಯಲ್ಲ, ಅಲ್ಲಿ ತರಕಾರಿಗಳು ಮುಖ್ಯವಾಗಿ.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಸುಜಯ್ ಅಂತ ಸರ್.
ಸುಜಯ್ ಅವರು ಎಲ್ಲಿಂದ ಬರ್ತಾ ಇದ್ದಾರೆ?
ನಾವು ಕನಕಪುರ ಸಾವಯವ ರೈತ ಉತ್ಪಾದಕರ ಕಂಪನಿ ಅಂತ ಹೇಳಿ ನಮ್ದು ಒಂದು ಕಂಪನಿ ಮಾಡಿದ್ದೇವೆ. ಇಲ್ಲಿ ರೈತರೆಲ್ಲ ಸೇರಿ ಮಾಡಿರ್ತಕ್ಕಂಥದ್ದು.
ರೈತರೆಲ್ಲ ಸೇರಿ ಮಾಡಿರೋದು.
ಹೌದು.
ಈಗ ಇದು ಒಂದು ಮೂಲ ಉದ್ದೇಶ ಏನ್ ಸರ್ ಇದು?
ನಮ್ಮ ಮೂಲ ಉದ್ದೇಶ ಏನು ಅಂತಂದ್ರೆ, ಕನಕಪುರ ಭಾಗದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಾಟಿ ತಳಿಗಳನ್ನ ಬೆಳೆಸಿ, ಸಂರಕ್ಷಿಸಿ, ಉತ್ಪಾದನೆ ಮಾಡಿ ಸೇವನೆ ಮಾಡಿಸ್ತಕ್ಕಂಥದ್ದು ಮೂಲ ಉದ್ದೇಶ.
ಸೊ ಈಗ ನಿಮ್ಮ ಒಂದು ಅಸೋಸಿಯೇಷನ್ ಅಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ?
627 ಜನ ಸಾವಯವ ಮತ್ತೆ ನೈಸರ್ಗಿಕ ಕೃಷಿ ಮಾಡ್ತಕ್ಕಂಥ ರೈತರಿದ್ದಾರೆ ಸರ್.
ಸೊ ಏನೇನು ಪ್ರಾಡಕ್ಟ್ಸ್ ಇದೆ ಅಟ್ ಪ್ರೆಸೆಂಟ್ ಈಗ?
ಪ್ರಾಡಕ್ಟ್ಸ್ ನಮ್ಮಲ್ಲಿ ಸಿರಿಧಾನ್ಯಗಳಿದೆ, ಸಾಮೆ, ನವಣೆ, ಆರ್ಕ, ಕೊರಲೆ, ಊದಲು ಅದೆಲ್ಲ.
ಓಕೆ.
ಭತ್ತದಲ್ಲಿ ನಾಟಿ ತಳಿ ಭತ್ತದ ಅಕ್ಕಿ, ಗಂಧಸಾಲೆ, ಜೀರಿಗೆ ಸಣ್ಣ, ಬರ್ಮಾ ಬ್ಲಾಕ್ ರೈಸ್, ಮತ್ತೆ ಕೆಂಪಕ್ಕಿ, ಕೆಂಪು ಮುಂಡಗ, HMT, ಸಿದ್ಧ ಸಣ್ಣ.
Okay. ಓಕೆ.
ಸೊ ಈ ರೀತಿಯಾದಂತ ರಾಜಮುಡಿ ಕೂಡ ಎಲ್ಲ ಇದೆ.
ಓಕೆ. ಸೊ ಇವನ್ ಜಾಗ್ರಿ ಕೂಡ ಮಾಡ್ತಾ ಇದ್ದೀರಾ?
ಜಾಗರಿ ಇಲ್ಲ, ಜಾಗರಿನ ನಾವು ಮಂಡ್ಯದಿಂದ ತರಿಸ್ತೇವೆ.
ಓಕೆ, ಮಂಡ್ಯ ಆರ್ಗ್ಯಾನಿಕ್ ಕಡೆ.
ಮಂಡ್ಯದಲ್ಲಿ ಹೌದು, ಅಲ್ಲಿ ಸಾವಯವದಲ್ಲಿ ಕಬ್ಬನ್ನ ಬೆಳೆದು ಮಾಡ್ತಾ ಇರ್ತಕ್ಕಂಥವ್ರು.
ಸೊ ಇನ್ನು ಅದ್ ಬಿಟ್ರೆ ಈಗ ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಎಲ್ಲ ಆರ್ಗಾನಿಕ್.
ಹೌದು ಸರ್, ನಮ್ದು ಒಂದು ವೆಜಿಟೇಬಲ್ ಕ್ಲಸ್ಟರ್ ಅಂತ ಮಾಡಿದೀವಿ ಇಲ್ಲಿ ಸೀಗೆಕೋಟೆ ಮತ್ತೆ ಅಂಜವಾಡಿ ದೊಡ್ಡಿಯಲ್ಲಿ.
ಸೊ ಇದೆಲ್ಲ ಆರ್ಗ್ಯಾನಿಕ್ ಇದೆ.
ಹೌದು ಸರ್.
ಸೊ ಇದು ಬಂದ್ಬಿಟ್ಟು ಈಗ ನಾವು ಪ್ರೊಕ್ಯೂರ್ ಮಾಡ್ಬೇಕಂದ್ರೆ ಕನಕಪುರದಲ್ಲಿ ಮಾತ್ರ ಏನ ಇಲ್ಲ ಬೆಂಗಳೂರಲ್ಲಿ ಇದೆಯಾ?
ಪ್ರೊಕ್ಯೂರ್ಮೆಂಟ್ ಇಲ್ಲಿ ನಮ್ಮ ರೈತರ ಕಡೆ ಆಗತ್ತೆ. ಮತ್ತೆ ಪ್ರತಿ ಶನಿವಾರ ನಾವು ಕನಕಪುರ ರೋಡ್ ಜುಡಿಷಿಯಲ್ ಲೇಔಟ್ ಇದೆಯಲ್ಲ, ಅಲ್ಲಿ ತರಕಾರಿಗಳು ಮುಖ್ಯವಾಗಿ ಇಡ್ತೇವೆ, ಸಂತೆ ಟೈಪ್ ಮಾಡ್ತೀವಿ.
ಒಂದು ಸಂತೆ ಟೈಪು.
ಮತ್ತೆ ಪ್ರತಿ ಭಾನುವಾರ ರಾಗಿ ಕಣ ಅಂತ ಹೇಳಿ ಒಂದು ಸಂತೆ ನಡೆಯುತ್ತೆ, ಅಲ್ಲಿ ಇಡ್ತೀವಿ.
ಹಾ. ಸೊ ಈಗ ನಿಮ್ಮ ಒಂದು ಸಂತೆನಲ್ಲಿ ಏನು ಆರ್ಗ್ಯಾನಿಕ್ ಬೆಳೆಗಳಿರುತ್ತೆ, ತರಕಾರಿ ಇರ್ಬೋದು, ಸೊ ಈ ತರ ಎಲ್ಲವೂ ಕೂಡ ನಿಮ್ಮ ಒಂದು ಸಂತೆಯಲ್ಲಿ ಸಿಗುತ್ತೆ ಹಾಗಾದ್ರೆ.
ಹಾ, ಹೌದು. ಹೌದು ಸರ್.
ಸೊ ಅದು ಬಿಟ್ರೆ ಈಗ ಬೆಂಗಳೂರಲ್ಲಿ ಆನ್ಲೈನ್ ಆ ತರ ಏನಾದ್ರು ಇದೆಯಾ ಸರ್ ನಿಮ್ದು?
ಆನ್ಲೈನ್ ಅಂತ ಸದ್ಯಕ್ಕೆ ಇಲ್ಲ ಸರ್.
ಹಾ.
ನಮ್ಗೆ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ, ಅವರು ವಾಟ್ಸ್ಆಪ್ ಅಲ್ಲಿ ಆರ್ಡರ್ ಕಳಿಸ್ತಾರೆ, ಅವ್ರಿಗೆ ಡೋರ್ ಡೆಲಿವರಿ ಮಾಡ್ತಿದ್ದೀವಿ.
ಓಕೆ. ಈಗ ನಿಮ್ದು ಏನಾದ್ರು ಮಂತ್ಲಿ ಪ್ಲಾನ್ ಅಂತ ಏನಾದ್ರು ಇದೆಯಾ?
ಇಲ್ಲ ಸರ್, ಅದನ್ನ ಮುಂದಕ್ಕೆ ಮಾಡ್ಬೇಕಾಗಿದೆ.
ಓಕೆ ಓಕೆ ಸರ್, ಒಳ್ಳೇದಾಗ್ಲಿ ನಿಮ್ಮ ಒಂದು ಅಸೋಸಿಯೇಷನ್ಗೆ. ತಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
Thank you. 7975438900.
Thank you.